மூதுலயா பிரைஸ்ல பிச்ச ஒரு ஒரு ಲಲಿಕ್ಕೆ <laughs> ಪೋತ್ರಿ <laughs> <laughs>

சாந்த சாந்தி பன்னிரெண்டாவது

ಅನಿಲಾ ಯಾ ಇದು ಜಾದೂ ಯಾ ಕೃಷ್ಣ ಯಾರೋ ಕಲ್ಲೂರಾಣಿಗೆ ಮೂರು ನಾಲ್ಕು ಎರಡೂ ಸುಮನದರಲ್ಲಿ ಇತ್ತು ಉಮ್ಮಡಿ ಮನೋಹರ್ ಭಜರನ್ ಸಂತ ಸಂತ ರಜ್ರೇತಾ ಈ ಪ್ರವರ್ಜತ ಮರಿಯೋ トート ಮಿರ್ಪನ್ ಅಧಿಕಾರಿಗಳು ಮಿಡ ಮಕ್ಕಳು ಅಲ್ಲಿ ಇರಕ್ಕೆ ಇದೆ ಕೊನೆ ಸರಿ ಮಿಲನಕ್ಕೆ ಸಮಾನ ಪುಸ್ತಕ 3 4 ಹಾ 3 4 2 ಎರಡೂ ವಾಲಿಕ್ಕೆ ಇರುತ್ತಾ

రెసిస్టర్ బా ఐదో ప్రైమ్ ఎమ్ నాకేガル బిఆర్ యువర్ ఎటా కమిట్మెంట్ డాట నామ హోల్డర్ క్యాంపెన్ ఎటా మొదవేర ఆలంద ప్రధారణ కు రైట్ రి ఆర్మ్